ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇರೋದನ್ನ ಗಮನಿಸಬಹುದು. ಆ ಬಹಳ ಮಳೆ ಬರ್ತಾ ಇದೆ. ಅನಾಮಿಕ ದೂರುದಾರ ಕೂಡ ಅಲ್ಲಿದ್ದಾನೆ. ಪುತ್ತೂರು ಎ ಸಿ ಅವರು ಕೂಡ ಅಲ್ಲಿರೋದನ್ನ ನಾವು ಗಮನಿಸಬಹುದು. ಬೇರೆ ಬೇರೆ ಅಧಿಕಾರಿಗಳು ಟೆಂಟ್ ನಡಿಯಲ್ಲಿ ಆಶ್ರಯವನ್ನ ಪಡಿತಾ ಇದ್ದಾರೆ. ಆದರೆ ಅನಾಮಿಕ ದೂರುದಾರ ಮಾತ್ರ ಒಂದಿಂಚೂ ಕದಲದೆ ಅಲ್ಲೇ ನಿಂತು ಅಲ್ಲಿ ಏನಾಗ್ತಾ ಇದೆ, ಒಂದೊಂದು ಹಿಡಿ ಮಣ್ಣನ್ನ ತೆಗೆಯುವಂತ ಸಂದರ್ಭದಲ್ಲಿ ಆ ಮಣ್ಣಿನ ಆಳದಲ್ಲಿ ಏನಾದರೂ ಸಿಗುತ್ತಾ ಅನ್ನುವಂಥ ನಿರೀಕ್ಷೆಯಲ್ಲಿ ಆತ ಅದನ್ನ ಕಾಯ್ತಾ ಇರೋದನ್ನ ಗಮನಿಸಬಹುದು. ಯಾಕಂದ್ರೆ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಯನ್ನ ನಾವು ನೋಡಿದಾಗ ಆತನಿಗೆ ಎಲ್ಲೂ ಇಲ್ಲದ ವಿಶ್ವಾಸ, ಎಲ್ಲೂ ಇಲ್ಲದ ಕ್ಲಾರಿಟಿ, ಎಲ್ಲೂ ಇಲ್ಲದ ಧೈರ್ಯವನ್ನ ಆತ ಈ ಒಂದು ಕಾರ್ಯಾಚರಣೆಯಲ್ಲಿ ತೋರಿಸ್ತಾ ಇದ್ದಾನೆ. ಈ ಧೈರ್ಯ, ಈ ವಿಶ್ವಾಸದಿಂದಲೇ ಎಸ್ ಐ ಟಿ ಅಧಿಕಾರಿಗಳು ಕೂಡ ಆತನನ್ನ ನಂಬಿ ಒಂದು ದೊಡ್ಡ ರಿಸ್ಕ್ ಅನ್ನೇ ತೆಗೆದುಕೊಂಡಿದ್ದಾರೆ. ಆದ್ರೆ ಆ ರಿಸ್ಕ್ ತೆಗೆದುಕೊಂಡಿದ್ದಕ್ಕಾದ್ರೂ ಕೂಡ ಏನಾದ್ರೂ ಅನುಕೂಲವಾಗುವ ಫಲಿತಾಂಶಗಳೇನಾದ್ರೂ ಸಿಗುತ್ತಾ ಅನ್ನುವಂಥದ್ದೇ ಸದ್ಯ ಇರುವಂತಹ ವಿಚಾರ. ಈಗ ಒಂದು ಕಡೆ ಗುಂಡಿ ಅಗಿತಾ ಇದ್ದಾರೆ. ಇನ್ ಕೇಸ್ ಅಲ್ಲಿ ಏನೂ ಸಿಕ್ಕಿಲ್ಲ ಅಂದ್ರೆ ಅದರ ಪಕ್ಕದ ಜಾಗದಲ್ಲೂ ಕೂಡ ಅಗಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಆ ರೀತಿಯ ಕಾರ್ಯಾಚರಣೆ ಇದು. ಯಾವುದನ್ನು ಕೂಡ ಇಲ್ಲಿ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅನಾಮಿಕ ದೂರುದಾರನ ಪ್ರತಿಯೊಂದು ಮನವಿಗೂ ಪ್ರತಿಯೊಂದು ಬೇಡಿಕೆಗೂ ಎಸ್ ಐ ಟಿ ಸ್ಪಂದಿಸ್ತಾ ಬಂದಿದೆ. ಹಾಗಾಗಿ ಆ ಸ್ಪಂದನೆ ಅಥವಾ ಅವರಿಟ್ಟಿರುವಂತಹ ವಿಶ್ವಾಸ ಎಷ್ಟು ದೊಡ್ಡದು ಅನ್ನೋದಕ್ಕೆ ಇವತ್ತು ನಡೀತಾ ಇರುವಂತಹ ಈ ಒಂದು ಕಾರ್ಯಾಚರಣೆಗೆ ಸಾಕ್ಷಿ. ಅದಕ್ಕೆ ಪೂರಕವಾಗಿ ನಡೀತಾ ಇರುವಂತಹ ಉತ್ಖನನ ಕಾರ್ಯಾಚರಣೆ. ಹಾಗಾಗಿ ಧಾರಾಕಾರ ಮಳೆಯನ್ನೂ ಲೆಕ್ಕಿಸದೆ ಇವತ್ತು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಆ, ಮತ್ತು ಒಂದು ದೊಡ್ಡ ಸವಾಲನ್ನ ಕೂಡ ಎಸ್ ಐ ಟಿ ಸ್ವೀಕರಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ಇವತ್ತು ಕೂಡ ಏನಾದರೂ ಸಿಗದೆ ಹೋದ್ರೆ ಮುಂದೇನಾಗುತ್ತೆ ಅನ್ನೋದೇ ಪ್ರಶ್ನೆ. ಯಾಕಂದ್ರೆ ಅನಾಮಿಕ ದೂರುದಾರ ಮೂವತ್ತು ಜಾಗಗಳಲ್ಲಿ ನಾನು ಈ ತರ ಹೆಣಗಳನ್ನ ಹೂತು ಹಾಕಿದ್ದೀನಿ, ಒಂದಲ್ಲ ಎರಡಲ್ಲ, ಸರಿಸುಮಾರು ಮುನ್ನೂರು ಹೆಣಗಳನ್ನ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ವಿಚಾರವನ್ನ ಎಸ್ ಐ ಟಿ ಮುಂದೆ ಇಟ್ಟಿದ್ದ. ಯಾಕಂದ್ರೆ ದಿನ ಕಳೆದಂತೆ ಆತ ಹೇಳ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನಾಭಿಪ್ರಾಯ ಬದಲಾಗ್ತಾ ಇದೆ. ಇದನ್ನ ಕೂಡ ಆತ ಗಮನದಲ್ಲಿ ಇಟ್ಟುಕೊಂಡಿದ್ದಾನೆ. ಹಾಗಾಗಿ ದಿನನಿತ್ಯ ಕೂಡ ಎಸ್ ಐ ಟಿ ಅವರಿಗೆ ನಾನು ಮಾಡ್ತಾ ಇರುವಂತಹ ಆರೋಪ ನಿಜ, ನೀವು ನನ್ನ ಮೇಲೆ ವಿಶ್ವಾಸವನ್ನ ಇಡಬಹುದು ಅನ್ನುವಂಥ ರೀತಿಯಲ್ಲಿ ಆತ ಕೊಡ್ತಾ ಇರುವಂತಹ ಹೇಳಿಕೆಗಳು, ಒಂದೊಂದೇ ಮಾಹಿತಿಗಳು, ಸ್ಫೋಟಕವಾಗಿರುವಂತಹ ವಿಚಾರಗಳನ್ನ ಆತ ಎಸ್ ಐ ಟಿಯ ಮುಂದೆ ಇಡ್ತಾ ಇದ್ದಾನೆ. ಹಾಗಾಗಿ ಆತ ಈಗಾಗಲೇ ಪಟ್ಟು ಹಿಡಿದಿದ್ದಾನೆ. ಅಂದ್ರೆ ಆತನಿಗೂ ಒಂದು ರೀತಿ ಸುಳಿವು ಸಿಕ್ಕಿರಬಹುದು, ಏನು ಸಿಗ್ತಾ ಇಲ್ಲ, ಹಾಗಾಗಿ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡುವಂತ ಸಾಧ್ಯತೆ ಇದೆ ಅನ್ನೋದು. ಹಾಗಾಗಿ ಎಸ್ ಐ ಟಿ ಅವರೊಂದಿಗೆ ಬಹಳ ವಿಚಾರಗಳನ್ನ ಆತ ಹಂಚಿಕೊಳ್ತಾ ಇದ್ದಾನೆ. ಪ್ರಮುಖವಾಗಿ ಸರಿಸುಮಾರು ಮೂವತ್ತು ಜಾಗದಲ್ಲಿ ನಾನು ಹೆಣಗಳನ್ನ ಹೂತು ಹಾಕಿದ್ದೀನಿ, ಮುನ್ನೂರಕ್ಕೂ ಅಧಿಕ ಹೆಣಗಳನ್ನ ಹೂತು ಹಾಕಿದ್ದೀನಿ ಮತ್ತು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಸರಿಯಾಗಿ ಕಾರ್ಯಾಚರಣೆಯನ್ನ ಮಾಡಿದ್ರೆ ಸಾಕಷ್ಟು ಹೆಣಗಳು. ಆ ದೂರುದಾರರ ಪರವಾಗಿರುವಂತಹ ವಕೀಲರು ಕೂಡ ಇದನ್ನ ಮೆನ್ಷನ್ ಮಾಡಿದ್ರು, ಅಲ್ಲಿ ಬಹಳ ಹೆಣಗಳಿದೆ ಅನ್ನೋದು ಬೇರೆ ಎಲ್ಲ ಸ್ಪಾಟ್ಗಳಿಗೆ ಕಂಪೇರ್ ಮಾಡಿದ ಸಂದರ್ಭ. ಆತ ಕೂಡ ಸರಿಸುಮಾರು ಎಂಟು ಹೆಣಗಳನ್ನ, ಮೃತದೇಹಗಳನ್ನ ನಾನು ಹೂಟ ಹೂತು ಹಾಕಿದ್ದೀನಿ ಅನ್ನುವಂಥ ವಿಚಾರಗಳನ್ನ ಕೂಡ ಹೇಳ್ತಾ ಇದ್ದ. ಹಾಗಾಗಿ ಎಸ್ ಐ ಟಿ ಕೂಡ ಆತನ ಮಾತಿನ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದೆ. ಮತ್ತು ಇಷ್ಟೆಲ್ಲಾ ಜಾಗದಲ್ಲಿ ಉತ್ಖನನವನ್ನ ಮಾಡಿದ ಸಂದರ್ಭದಲ್ಲೂ ಏನೂ ಸಿಗದೆ ಹೋದರೂ ಕೂಡ ಯಾಕೆ ಎಸ್ ಐ ಟಿ ಆತನ ಮಾತನ್ನ ಕೇಳ್ತಾ ಇದೆ ಅನ್ನೋದು ಎಲ್ಲರಲ್ಲೂ ಇರುವಂತಹ ವಿಚಾರ. ಅವರಿಗೇನಾದ್ರೂ ಮಹತ್ವದ ಸುಳಿವು ಅಂದ್ರೆ ಆತನ ಹೇಳಿಕೆಯೊಂದೇ ವಿಚಾರ ಅಲ್ಲ ಇಲ್ಲಿ, ಕೇವಲ ಅದರ ಆಧಾರದಲ್ಲಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅನ್ನೋದು ಕೂಡ ಸತ್ಯಕ್ಕೆ ದೂರವಾಗಿರುವಂತಹ ವಿಚಾರ. ಅವ್ರಿಗೂ ಕೂಡ ಏನೋ ಒಂದು ಮಹತ್ವದ ಫೈಂಡಿಂಗ್ಸ್ ಸಿಕ್ಕಿರಬಹುದು. ಯಾಕಂದ್ರೆ ಅಸ್ಥಿಪಂಜರಗಳೇ ಸಿಗೋದಿಲ್ಲ ಅನ್ನುವಂತಹ ರೀತಿಯ ವಿಶ್ವಾಸಗಳೇ ಇಲ್ಲ ಇಲ್ಲದಿರುವಂಥ ಜಾಗದಲ್ಲಿ ಅಸ್ಥಿಪಂಜರ ಪತ್ತೆಯಾಗಿತ್ತು. ಅದು ಪಾಯಿಂಟ್ ನಂಬರ್ ಆರು. ಅಲ್ಲಿ ಪ್ರವಾಹ ಬಂದಿರಬಹುದು, ಗುಡ್ಡ ಕುಸಿತ ಆಗಿರಬಹುದು, ಇಲ್ಲಿ ಸಿಗೋದು ಡೌಟ್ ಅನ್ನುವಂಥ ರೀತಿಯಲ್ಲಿ ಅನಾಮಿಕ ಕೈ ಚೆಲ್ಲಿದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಉತ್ಖನನ ಮಾಡಿದ ವೇಳೆ ಅಲ್ಲಿ ಅಸ್ಥಿಪಂಜರ ಲಭಿಸಿತ್ತು. ಅದು ಈ ಒಂದು ಪ್ರಕರಣಕ್ಕೆ ಬಹಳ ಬಲವನ್ನು ತುಂಬಿರೋದು. ಅಂದ್ರೆ ಅನಾಮಿಕ ಮಾಡ್ತಾ ಇರುವಂಥ ಆರೋಪ ನಿಜಾನ ಸುಳ್ಳ ಅನ್ನೋದಕ್ಕೆ ಒಂದು ಸ್ಪಷ್ಟೀಕರಣ ಕೊಟ್ಟಂತ ಪ್ರಕರಣ ಅದು, ಸ್ಪಷ್ಟೀಕರಣ ಕೊಟ್ಟಂತ ಜಾಗ. ಯಾವಾಗ ಈತ ಮಾಡ್ತಾ ಇರುವಂಥ ಆರೋಪದಲ್ಲಿ ಹುರುಳಿದೆ, ಇಲ್ಲಿ ಅಸ್ಥಿಪಂಜರ ಇದೆ ಅನ್ನುವ ಕ್ಲಾರಿಟಿ ಸಿಕ್ತು. ಎಸ್ ಐ ಟಿ ಕೂಡ ಆತ ಹೇಳ್ತಾ ಹೋದಂಥ ಎಲ್ಲಾ ಜಾಗದಲ್ಲೂ ಕೂಡ ಅಗೆಯೋದಕ್ಕೆ ಶುರು ಮಾಡುತ್ತೆ, ಆತನ ಮೇಲೆ ವಿಶ್ವಾಸವನ್ನ ಇಡುತ್ತೆ. ಆ ವಿಶ್ವಾಸಕ್ಕೆ ಸಾಕ್ಷಿಯೇ ಇವತ್ತು ನಡೀತಾ ಇರುವಂತಹ ಒಂದು ಕಾರ್ಯಾಚರಣೆ. ಹಾಗಾಗಿ ಇವತ್ತು ಕೂಡ ನಿನ್ನೆ ಏನು ಅಷ್ಟು ಆಳಕ್ಕೆ ಹೋದ ಸಂದರ್ಭದಲ್ಲೇ ಎಲ್ಲರೂ ಕೂಡ ಆಶ್ಚರ್ಯವನ್ನ ವ್ಯಕ್ತಪಡಿಸಿದ್ರು. ಯಾವಾಗ ನಿರೀಕ್ಷೆಗಳು ಕ್ರಿಯೇಟ್ ಆಗುತ್ತೋ ಆ ಸಂದರ್ಭದಲ್ಲಿ ಚಾಲೆಂಜಸ್ ಎದುರಾಗೋದು. ಯಾಕಂದ್ರೆ ಮುಂದೆ ಕಾರ್ಯಾಚರಣೆ ಮಾಡಬೇಕಾ ಬೇಡವಾ, ನಿರೀಕ್ಷೆಗಳು ಬೆಟ್ಟದಷ್ಟು ಇದ್ದಂಥ ಸಂದರ್ಭ, ಫಲಿತಾಂಶಗಳು ಏನೂ ಇಲ್ಲ ಅಂತ ಹೇಳಿದಾಗ ಸಾರ್ವಜನಿಕವಾಗಿ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಒಂದು ರೀತಿ ಆತ್ಮವಿಶ್ವಾಸ ಅನ್ನುವಂಥದ್ದು ಕುಗ್ಗುತ್ತಾ ಹೋಗುತ್ತೆ. ಆದರೆ ಎಸ್ ಐ ಟಿ ಯಾವುದನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳದೆ ಅವರ ಕಾರ್ಯಾಚರಣೆಯನ್ನ ಏನು ನಿಯಮಾನುಸಾರವಾಗಿ ಅವರ ಕಾರ್ಯಾಚರಣೆ ಮಾಡಬೇಕು ಅದನ್ನ ಮಾಡ್ತಾ ಇದ್ದಾರೆ. ಅಭಿಪ್ರಾಯಗಳು ಒಮ್ಮೆ ಅಸ್ಥಿಪಂಜರ ಸಿಕ್ಕಿದಂಥ ಸಂದರ್ಭ ಬೇರೆಯದ್ದೇ ಆಗುತ್ತೆ. ತುಂಬಾ ನಿರೀಕ್ಷೆಗಳನ್ನ ಇಟ್ಟು ಅಗೆದಂಥ ಸಂದರ್ಭ, ಏನೂ ಸಿಗದೆ ಹೋದಂಥ ಸಂದರ್ಭ ಜನಾಭಿಪ್ರಾಯ ಬದಲಾಗುತ್ತೆ. ಆದರೆ ಅಧಿಕಾರಿಗಳಿಗೆ ತಮ್ಮದೇ ಆದಂತಹ ಜವಾಬ್ದಾರಿ ಇದೆ. ಪಾಯಿಂಟ್ ನಂಬರ್ ಒನ್ನಿಂದ ಹಿಡಿದು ಪಾಯಿಂಟ್ ನಂಬರ್ ಹದಿನಾರರವರೆಗೂ ಕೂಡ ಇನ್ಕ್ಲೂಡಿಂಗ್ ಈ ಪಾಯಿಂಟನ್ನು ಇಟ್ಕೊಂಡು ಕೂಡ ನಾಡಿದ್ದು ಅವರು ವರದಿಯನ್ನು ಸಲ್ಲಿಸಬೇಕು. ಅಲ್ಲಿ ಯಾಕೆ ಸಿಗ್ಲಿಲ್ಲ ಅನ್ನುವಂಥ ವಿಚಾರ ಒಂದ್ ಕಡೆ ಆದರೆ, ಸಿಗದಿರೋದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಅವರು ನೀಡಬೇಕಾಗುತ್ತೆ. ಆ ವಿಚಾರದ ಕುರಿತಾಗಿ ಕೂಡ ಅವರು ವಿಮರ್ಶೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಎಸ್ ಐ ಟಿ ಎಲ್ಲೂ ಕೂಡ ಅಭಿಪ್ರಾಯಗಳಿಗೆ ಬಗ್ಗದೆ ಯಾವ ರೀತಿಯಲ್ಲಿ ಕಾರ್ಯಾಚರಣೆ ಆಗಬೇಕು ಆ ರೀತಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಆ, ಎಲ್ಲೂ ಕೂಡ ಅವರ ಕಾರ್ಯಾಚರಣೆಯಲ್ಲಿ ರಾಜಿ ಮಾಡಿಕೊಂಡಿದ್ದು, ಅಲ್ಲೊಂದು ಪಾಯಿಂಟಲ್ಲಿ ಸಿಗ್ಲಿಲ್ಲ, ಇಲ್ಲಿ ಅಷ್ಟು ಶೋಧವನ್ನ ಮಾಡೋದು ಅವಶ್ಯಕತೆ ಇದೆಯಾ ಅನ್ನುವಂತಹ ರೀತಿಯಲ್ಲಿ ಈ ಜನಾಭಿಪ್ರಾಯದ ರೀತಿಯಲ್ಲಿ ಎಸ್ ಐ ಟಿಯ ಕಾರ್ಯಾಚರಣೆ ಎಲ್ಲೂ ಕೂಡ ಬದಲಾಗಿಲ್ಲ. ದಿನ ಕಳೆದಂತೆ ಅದು ಪೀಕಿಗೆ ಹೋಗ್ತಾ ಇದೆ. ಜಿ ಪಿ ಆರ್ ಯಂತ್ರವನ್ನ ಬಳಕೆ ಮಾಡುವ ರೀತಿಯಲ್ಲೂ ಕೂಡ ಅದು ಹೋಗ್ತಾ ಇದೆ, ಆ ಹಂತಕ್ಕೂ ಕೂಡ ಅದು ಹೋಗಿದೆ. ಈಗ ಎಲ್ಲವನ್ನ ಮೀರಿ ಸರಿಸುಮಾರು ಹದಿನೆಂಟು ಅಡಿ ಆಳಕ್ಕೂ ಕೂಡ ಅವ್ರು ಹೋಗೋದಕ್ಕೆ ತಯಾರಾಗಿದ್ದಾರೆ. ಅಂದ್ರೆ ಅವರ ಕಾರ್ಯಾಚರಣೆಯಲ್ಲಿ ಅವರು ಯಾವುದೇ ರೀತಿಯ ರಾಜಿ ಮಾಡಿಕೊಂಡಿಲ್ಲ. ಕಾರ್ಯಾಚರಣೆಗೆ ನ್ಯಾಯವನ್ನ ದಕ್ಕಿಸುವಂತಹ ರೀತಿಯಲ್ಲಿ ಯಾವ ಹಂತಕ್ಕೆ ಹೋಗೋದಕ್ಕೂ ಕೂಡ ನಾವು ರೆಡಿಯಾಗಿದ್ದೀವಿ. ನಾಳೆ ಯಾರು ಕೂಡ ನಮ್ಮತ್ರ ಅಥವಾ ನಮ್ಮತ್ತ ಬೆರಳು ಮಾಡಿ ನಿಮ್ಮ ಕಾರ್ಯಾಚರಣೆ ಫೇಲ್ ಆಯಿತು, ಆತ ಹೇಳಿದ ಬೇಡಿಕೆಗಳನ್ನ ನೀವು ಈಡೇರಿಸಲಿಲ್ಲ, ಆತ ಹೇಳಿದ ಜಾಗದಲ್ಲಿ ನೀವು ಅಗೀಲಿಲ್ಲ, ಆತ ನಿಮ್ಗೆ ಸುಳಿವು ಕೊಟ್ಟಿದ್ದ ಆದರೂ ನೀವು ಪರಿಶೋಧನೆ ಮಾಡಲಿಲ್ಲ ಅನ್ನುವಂಥ ರೀತಿಯಲ್ಲಿ ಯಾವುದೇ ದೂರುಗಳು ಬರಬಾರ್ದು, ಆರೋಪಗಳು ಬರಬಾರ್ದು ಅನ್ನುವಂಥ ಕಾರಣಕ್ಕೆ ಎಸ್ ಐ ಟಿ ಅನಾಮಿಕನ ಅಭಿಪ್ರಾಯಗಳು ಏನೇ ಆಗಿದ್ರು ಕೂಡ ತಮ್ಮ ಒಂದು ತೃಪ್ತಿಗೋಸ್ಕರ, ತಮ್ಗಿದು ತೃಪ್ತಿ ಆಗ್ಬೇಕು, ಈ ಜಾಗದಲ್ಲಿ ಏನೂ ಇಲ್ಲ ಅನ್ನೋದು ನಮಗೆ ತೃಪ್ತಿ ಆಗುವುದರ ಜೊತೆಗೆ ಅನಾಮಿಕನಿಗೂ ಕೂಡ ತೃಪ್ತಿ ಆಗ್ಬೇಕು ಅನ್ನೋದು. ಈಗ ನಾವು ಗಮನಿಸ್ಬೋದು, ಮಣ್ಣ ಮಣ್ಣನ್ನ ಅಗಿತಾ ಇರುವಂಥ ಸಂದರ್ಭದಲ್ಲಿ ಒಂದಿಷ್ಟು ಬಟ್ಟೆಗಳು ಕೂಡ ಅಲ್ಲಿ ಸಿಗ್ತಾ ಇರೋದನ್ನ, ಜೆ ಸಿ ಬಿಯ ಬಕೆಟಲ್ಲಿ ಆ ಬಟ್ಟೆಗಳು ಸಿಕ್ಕಿ ಹಾಕಿಕೊಂಡಿರೋದನ್ನ ಕೂಡ ಗಮನಿಸ್ಬೋದು. ಯಾಕಂದ್ರೆ ತೀರಾ ಆಳಕ್ಕೆ ಹೋಗ್ತಾ ಇದ್ದಾರೆ. ನಿನ್ನೆ ಕೂಡ ಒಂದಿಷ್ಟು ಆಳಕ್ಕೆ ಹೋದಂಥ ಸಂದರ್ಭ, ಒಂದು ಆರಡಿ ಹೋದಂಥ ಸಂದರ್ಭ ಮಣ್ಣಿನ ಬಣ್ಣ ಬದಲಾಗಿದ್ದನ್ನ ಗಮನಿಸ್ಬೋದು. ಮೊದಲಿಗೆ ಕೆಂಪು ಬಣ್ಣದ ಮಣ್ಣು ಸಿಕ್ಕಿತ್ತು, ಕೆಂಪು ಮಣ್ಣು, ಆ ಬಳಿಕ ಕಪ್ಪು ಮಣ್ಣು, ಆ ಬಳಿಕ ಆವೆ ಮಣ್ಣು ಸಿಕ್ಕಿತ್ತು. ಸೊ ಇವತ್ತು ಕೂಡ ಅದೇ ರೀತಿಯ ಒಂದು ಬೆಳವಣಿಗೆಗಳು ಇಲ್ಲಿ ನಡೀತಾ ಇದೆ. ಈಗ ಬಹಳ ಆಳಕ್ಕೆ ಹೋದಂಥ ಸಂದರ್ಭ ಕಪ್ಪು ಮಣ್ಣು ಸಿಗ್ತಾ ಇರೋದು ಮತ್ತು ಅದರೊಂದಿಗೆ ಸ್ವಲ್ಪ ಬಟ್ಟೆಗಳು ಕೂಡ, ಹಳೆಯ ಬಟ್ಟೆಗಳು ಕೂಡ, ಮಣ್ಣಿನಲ್ಲಿ ಇದ್ದಂತಹ ಬಟ್ಟೆಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಅಂದ್ರೆ ಇಲ್ಲಿ ಸ್ನಾನಘಟ್ಟ, ಸ್ನಾನಘಟ್ಟಕ್ಕೆ ಬಹಳ ಸಮೀಪವಾಗಿರುವಂತಹ ಜಾಗ. ಈ ಹಿಂದೆ ಬೇರೆ ಭಾಗದಲ್ಲಿ ಒಂದಿಷ್ಟು ಮಣ್ಣು ತಂದಿಲ್ಲಿ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇತ್ತು. ಹಾಗಾಗಿ ಆ ಮಣ್ಣಿನಲ್ಲಿದ್ದಂತಹ ಬಟ್ಟೆಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಇನ್ನೊಂದು ಕಡೆಯಿಂದ ಕೂಲಿ ಆಳುಗಳು ಕೂಡ ಆ ಕೆಲಸವನ್ನ ಮಾಡ್ತಾ ಇರೋದನ್ನ ಗಮನಿಸ್ಬೋದು.
Okay
ಹಾರೆ ಪಿಕ್ಕಾಸಿಯ ಮೂಲಕ ಅವ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ಮಣ್ಣನ್ನ ತಂದು ಬೇರೆ ಭಾಗ, ಬೇರೆ ಜಾಗದ ಅಲ್ಲಿ ರಾಶಿ ಹಾಕಿರುವ ಮಣ್ಣಿನಿಂದ ಒಂದಿಷ್ಟು ಮಣ್ಣನ್ನ ಈ ಭಾಗಕ್ಕೆ ತಂದು ಹಾಕ್ತಾ ಇದ್ದಾರೆ.
okay.
ಸೊ ಧಾರಾಕಾರ ಮಳೆ ಬರ್ತಾ ಇದೆ, ಅಂದ್ರೆ ನೀರು ಅಲ್ಲಿ ಒಳಗಡೆ ಹೋಗಿ ಸೇರದಿರುವಂತಹ ರೀತಿಯಲ್ಲೂ ಕೂಡ ಅವರು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಕಾರ್ಯಾಚರಣೆಗೆ ಒಂದು ದೊಡ್ಡ ಸವಾಲು ಮಳೆ. ಬೇರೆ ಎಲ್ಲಾ ಗುಂಡಿಗಳಿಗೆ ಹೋಲಿಸಿದಂಥ ಸಂದರ್ಭ ಈ ಗುಂಡಿಯಲ್ಲಿ ಬಂದು ನೀರು ನಿಲ್ಲೋದು ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಒಂದು ದೊಡ್ಡ ಗುಂಡಿ ಕೂಡ ಹೌದು. ಯಾಕಂದ್ರೆ ಕೆಳಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರು ಸಿಗ್ಬೇಕಾದ್ರೆ ಈ ರೀತಿ ಮಳೆ ಆದಂಥ ಸಂದರ್ಭ ಅಲ್ಲಿ ನೀರು ಬಂದು ನಿಲ್ಲುವಂಥ ವಿಚಾರಗಳು ಕೂಡ ಇದೆ. ಆದಷ್ಟು ಅಲ್ಲಿ ನೀರು ಹೊರಗಿನಿಂದ ಹರಿದು ಬರುವಂಥ ನೀರು, ಮಳೆ ನೀರು ಅಲ್ಲಿಗೆ ಸೇರಬಾರ್ದು ಅನ್ನೋಂಥ ರೀತಿಯಲ್ಲೂ ಕೂಡ ಪ್ರಿಕಾಷನ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಮಳೆ ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಒಂದು ದೊಡ್ಡ ಅಗ್ನಿ ಪರೀಕ್ಷೆ ಇವತ್ತು ಕೇವಲ ಅನಾಮಿಕ ದೂರುದಾರನಿಗೆ ಮಾತ್ರ ಅಲ್ಲ, ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಇದೆ. ದಶರಥ್, ಇಲ್ಲಿ ಏನಾದ್ರೂ ಸತ್ಯಾಂಶಗಳು, ಮಹತ್ವದ ಸುಳಿವು ಸಿಗುತ್ತಾ? ಇನ್ನೂ ಆ ಒಂದು ಉತ್ತರ ಸಿಗ್ಬೇಕಾದ್ರೆ ಸರಿಸುಮಾರು ಎರಡು ಗಂಟೆಗಳ.